ವಿಜಯಪುರ ಜಿಲ್ಲೆಯಲ್ಲಿ ಸಕಾಲಕ್ಕೆ ಮಳೆ ಬಾರದ ಕಾರಣ ರೈತರು ತೊಗರಿ, ಸಜ್ಜೆ, ಮೆಕ್ಕೆಜೋಳಗಳನ್ನು ಹೆಚ್ಚಾಗಿ ಬೆಳೆಯುತ್ತಿದ್ದರು. ಇದೀಗ ನೀರಾವರಿ ಪ್ರದೇಶದಲ್ಲಿ ವಿವಿಧ ಬೆಳೆಗಳನ್ನು ಬೆಳೆಯುವತ್ತ ಗಮನ ಹರಿಸಿದ್ದಾರೆ. ಆಂಧ್ರಪ್ರದೇಶ ಮೂಲದ ಆಂಜನೇಯಲು ರೆಡ್ಡಿ ವಿಜಯಪುರ ಜಿಲ್ಲೆಯ ನಿಡಗುಂದಿ ಪಟ್ಟಣಕ್ಕೆ ಎರಡು ದಶಕಗಳ ಹಿಂದೆ ಆಗಮಿಸಿ ತಮ್ಮ ಇಪ್ಪತ್ತೈದು ಎಕರೆ ಪ್ರದೇಶದಲ್ಲಿ ತರಹವಾರಿ ಬೆಳೆಗಳನ್ನು ಬೆಳೆಯುವ ಮೂಲಕ ಹೆಚ್ಚಿನ ಆದಾಯವನ್ನು ಪಡೆಯುತ್ತಿದ್ದಾರೆ. ಅದರಲ್ಲೂ ಹೆಚ್ಚಾಗಿ ಕಬ್ಬು, ಬಾಳೆ, ಬಣ್ಣ ಬಣ್ಣದ ಚೆಂಡು ಹೂವು, ಟೊಮ್ಯಾಟೊ, ಕಲ್ಲಂಗಡಿ ಸೇರಿದಂತೆ ವಿವಿಧ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ದೂರದರ್ಶನದೊಂದಿಗೆ ಆಂಜನೇಯಲು ರೆಡ್ಡಿ, ಇಪ್ಪತ್ತು ವರ್ಷಗಳ ಹಿಂದೆ ನಿಡಗುಂದಿಗೆ ಬಂದು ಇಲ್ಲಿಯೇ ನೆಲೆಸಿದ್ದೇನೆ.
ಇದ್ರಾಗ ಮೂರು ವೆರೈಟಿ ಹಚ್ಚಿದ್ವಿ. ಏಯ್ಟಿ ಸಿಕ್ಸ್ ಐತ್ರಿ, ಒನ್ ತ್ರೀ ಡಬಲ್ ಜೀರೋ ಸೆವೆನ್ ಒಂದು ಐತ್ರಿ.
ತಮ್ಮ ಇಪ್ಪತ್ತೈದು ಎಕರೆ ಜಮೀನಿನಲ್ಲಿ ಹೂವು, ಹಣ್ಣು, ತರಕಾರಿ, ಕಬ್ಬು ಸೇರಿದಂತೆ ಸಾವಯವ ಪದ್ಧತಿಯಲ್ಲಿ ಬೆಳೆಗಳನ್ನು ಬೆಳೆದು ಇತರ ರೈತರಿಗೂ ತಾವು ಬೆಳೆಯಲು ಪ್ರೋತ್ಸಾಹಿಸುತ್ತಿದ್ದೇನೆ.
ಈಗ ಹೊಸ ವೆರೈಟಿ ಬಂದದ್ರಿ, ಟೂ ಸಿಕ್ಸ್
ತಲಾ ಎರಡು ಎಕರೆಯಲ್ಲಿ ಚೆಂಡು ಹೂವು, ಟೊಮ್ಯಾಟೊ, ಒಂದು ಎಕರೆಯಲ್ಲಿ ಜವಾರಿ ಬಾಳೆ ಬೆಳೆದಿದ್ದು, ವರ್ಷಕ್ಕೆ ಖರ್ಚು ವೆಚ್ಚ ಕಳೆದರೂ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ಆದಾಯ ಬರಲಿದೆ ಎಂದು ತಿಳಿಸಿದರು.
ಅದ್ರಾಗನು ಸ್ವಲ್ಪ ನಾವು ಇಳುವರಿ ಬಂದಾಗ ನೂರು ನೂರು ಟನ್ ತೆಗ್ಸಾಕತ್ತೀವಿ ರೀ. ಅದ್ರಾಗ ಒಂದು ಎರಡು ಎಕರೆ ಬಾಳಿ ಬಾಳೆ ಹಚ್ಚಿದ್ರಿ, ಎರಡು ಎಕರೆ ಹಚ್ಚಿದ್ವಿ ರೀ. ಪ್ಲಸ್ ಇನ್ನೊಂದು ಏನಂದ್ರೆ ಚೆಂಡು ಹೋದಾಗನೇ ಎರಡು ಮೂರು ಥರ ಅದಾವೆ ರೀ. ಎಲ್ಲೋ ಕಲರ್ನು ಚೆಂಡು ಹಚ್ಚಿದೀವಿ ರೀ. ಈ ಭಾಗದಲ್ಲಿ ಜಾಸ್ತಿ ಮಳೆ ಸಂಬಂಧ ಏನೇನಂದ್ರೆ ಕಬ್ಬುನು ಜಾಸ್ತಿ ಬೆಳೆಸ್ತಾವೆ ರೀ. ನಾವು ಆಂಧ್ರದಾಗ ವಿಜಯವಾಡದಿಂದ ಬಂದಿದ್ವಿ ರೀ, ಒಂದು ಹದಿನೆಂಟು ವರ್ಷ ಐತ್ರಿ. ಇವೆಲ್ಲ ಸ್ಟ್ಯಾಂಡರ್ಡ್ ಆಗಿ ನಿಡ್ಕೊಂಡಾಗ ಇರ್ ಇರಕತ್ತಿ.
ಅಲ್ಲ, ಅತಿ ಹೆಚ್ಚು ಮಳೆ.
ಹೆಚ್ಚು ಮಳೆ ಆಗಿ ಸಂಬಂಧ ರೀ ಈಗ ಕಬ್ಬಿನ ಚಲೋ ಅನ್ಸಕತ್ತಿ ರೀ.
ಸ್ಥಳೀಯರಾದ ಮೆಹಬೂಬ್ ಪಟೇಲ್, ಬೇರೆ ರಾಜ್ಯದಿಂದ ಆಗಮಿಸಿದ ಆಂಜನೇಯಲು ರೆಡ್ಡಿ ಸ್ಥಳೀಯರೇ ಆಗಿ ಕಳೆದ ಇಪ್ಪತ್ತು ವರ್ಷಗಳಿಂದ ವಿವಿಧ ಬೆಳೆಗಳನ್ನು ಬೆಳೆಯುತ್ತಿರುವುದು ಇತರ ರೈತರಿಗೆ ಮಾದರಿ ಮತ್ತು ಅನುಕರಣೀಯವಾಗಿದೆ ಎಂದರು.
ಕಬ್ಬಂತೂ ವಿಜಯಪುರ ಜಿಲ್ಲೆ ನಿಡಗುಂದಿ ಪಟ್ಟಣದ ನಿಡಗುಂದಿ ತಾಲೂಕಿನಲ್ಲಿ ಒಂದು ಇಪ್ಪತ್ತು ಎಕರೆ ಭೂಮಿಯನ್ನು ತಾವು ಪ್ರತಿ ವರ್ಷವೂ ಈ ಹಣ್ಣು ತಕ ತರಕಾರಿ ಮತ್ತು ಕಬ್ಬು ಅತಿ ಹೆಚ್ಚು ಬೆಳೀತಾರೆ. ಅತಿ ಹೆಚ್ಚು ಲಾಭ ತಗೊಳ್ಳುವಂಥ ನಿರೀಕ್ಷೆಯಲ್ಲಿ ಇವು ರೆಡ್ಡಿಯವರು ಇರುತ್ತಾರೆ.